ನಮ್ಮ ಹೆಸರು ಉಮಾಮಹೇಶ್ವರ ಭಟ್ಟ ಅಂತೇಳಿ. ಶ್ರೀ ಗುರುಭ್ಯೋ ನಮಃ. ಇಲ್ಲಿ ಉಮಾಮಹೇಶ್ವರ ದೇವಸ್ಥಾನ ಅಂತೇಳಿ ಇದು ಸಾವಿರದ ನೂರು ವರ್ಷದ ಹಿಂದಿನ ಇತಿಹಾಸ ಉಂಟು. ಹೊಯ್ಸಳರ ಕಾಲದಲ್ಲಿ ಚೆನ್ನಾಗಿ ನಡೀತಿತ್ತಂತೆ. ವೀರರ್ಸ ಬೊಮ್ಮರ್ಸ ಹೇಳುವನು ಇಲ್ಲಿ ರಾಜ್ಯ ಆಳ್ಕೊಂಡು ಚೆನ್ನಾಗಿ ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಿದ್ರು ಹೇಳುವ ದಾಖಲೆ ನಮಗೆ ಸಿಕ್ಕದೆ. ಶಿಲಾಶಾಸನ ಉಂಟು. ಮತ್ತು ಇಲ್ಲಿ ಪುಷ್ಕರಣಿ ಹೇಳುವ ಒಂದು ಸಣ್ಣ ಈ ಕಡೆ ಎಡಗಡೆ ಒಂದು ಸಣ್ಣ ಕೆರೆ ಉಂಟು. ಅದನ್ನೀಗ ನವೀಕರಿಸಿ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಹಾಗೆಯೇ ಮಾತು ಒಂದು ಐದುನೂರು ವರ್ಷದ ಪೂಜೆ ಪುನಸ್ಕಾರ ಇಲ್ಲದೆ ಕಾಡು ಬೆಳೆದು ಒಳ್ಳೆ ದಪ್ಪ ಮರ ಬೆಳೆದೋಗಿತ್ತು ಇಲ್ಲಿ. ಹಾಗಾಗಿ ಇದು ಶಿಥಿಲಾಗಿ ನಿಂತಿತ್ತು ಈ ಬಿಲ್ಡಿಂಗು. ಇದನ್ನು ನೆಲಸಮ ಮಾಡಿ ಫೌಂಡೇಶನ್ನಿಂದ ತೆಗೆದು ಮತ್ತು ನವೀಕರಿಸಿ ಜೀರ್ಣೋದ್ಧಾರ ಅಂತೇಳಿ ಹೇಳ್ತೇವೆ ನಮ್ಮ ಒಂದು ಭಾಷೆಯಲ್ಲಿ. ಹಾಗಾಗಿ ಜೀರ್ಣೋದ್ಧಾರ ನಡೆಸಿ ಇದು ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುನಃ ಇದು ಮೂಲ ಜಾಗಕ್ಕೆ ದೇವರು ಪ್ರತಿಷ್ಠೆಯಾಗಿದೆ. ಆಮೇಲೆ ಇಲ್ಲೇ ಅಕ್ಕಪಕ್ಕದಲ್ಲಿ ಕಂಚಿ ಕಾಳಮ್ಮ ಮತ್ತು ಪ್ರಸನ್ನಾರಾಯಣ ಎಲ್ಲ ಇಲ್ಲಿ ಕಾಡಿನಲ್ಲಿ ಅವರು ಮೂಲ ಜಾಗದಲ್ಲೇ ಉಂಟು. ಅದನ್ನು ಇಲ್ಲಿ ವರ್ಗಾಯಿಸುವ ಅಂತ ಹೇಳಿದ್ರು, ಅವರು ಒಪ್ಪಿಗೆ ಬರಲಿಲ್ಲ. ತಜ್ಞರು ಮತ್ತು ದೇವರಲ್ಲಿ ಪ್ರಸಾದ ಕೇಳಿದ್ರು, ಏನೂ ಮಾಡಲಿಲ್ಲ. ಅವಾವ ಜಾಗದಲ್ಲೇ ಇರಬೇಕು ಅಂತ ಹೇಳುವ ಒಂದು ಮಾಹಿತಿ ಪ್ರಕಾರ ಅಲ್ಲಲ್ಲೇ ಬಿಲ್ಡಿಂಗ್ ಮಾಡಿ ಈ ಕಂಚಿ ಕಾಳಮ್ಮಿಗೆ ನವೀಕರಿಸಿದ ಒಂದು ದೊಡ್ಡ ಬಿಲ್ಡಿಂಗ್ ಆಗಿದೆ. ಪ್ರಸನ್ನಾರಾಯಣಿಗೆ ಬಿಲ್ಡಿಂಗ್ ಆಗಲಿಲ್ಲ, ಕಾಡಲ್ಲೇ ಉಂಟು. ಬಾಲಾಲಯ ಅಂತೇಳಿ ಒಂದು ಸಣ್ಣ ಗುಡಿಯನ್ನು ನಿರ್ಮಾಣ ಮಾಡಿಕೊಂಡು ಬಾಲಾಲಯದಲ್ಲೇ ದೇವರಿಟ್ಟು ದಿವಸ ಒಂದು ಹೂಗಂಧ ಮಾಡಿ ಒಂದು ಅನ್ನ ನೈವೇದ್ಯ ಮಾಡ್ತಾ ಇದ್ದೇವೆ. ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಇಲ್ಲಿ ಸುಬ್ರಹ್ಮಣ್ಯ ಮತ್ತು ಮಹಿಷಮರ್ದಿನಿ, ಲಕ್ಷ್ಮೀ ಗಣಪತಿ ಅಂತೇಳಿ ಒಂದು ನವೀಕರಿಸಿದ್ದಾರೆ. ಅದು ಹಾಗೆ ಸಿಕ್ಕದ ಬಿಲ್ಡಿಂಗು ಬಿಲ್ಡಿಂಗು ಮತ್ತು ಮೂರ್ತಿ ಎರಡು ಸಿಕ್ಕಿದೆ. ಹಾಗಾಗಿ ಅದನ್ನು ಪುನಃ ಹೊಸ ಬಿಲ್ಡಿಂಗೇ ಮಾಡಿ ಅದನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಇದು ಒಂದು ಹಿಂದಿನ ಕಾಲದಲ್ಲಿ ಒಂದು ಕ್ಷೇತ್ರ ರೀತಿಯಲ್ಲೇ ನಡೀತಿತ್ತಂತೆ. ರಾಜರು ಚೆನ್ನಾಗಿ ಇಲ್ಲಿ ರಾಜ್ಯಭಾರ ಆಳುವಾಗ ಇದು ಹೊಸಗುಂದ ಕ್ಷೇತ್ರ ಅಂತೇಳಿ ಪ್ರ ಹೆಸರಾಗಿದೆ. ಹಾಗಾಗಿ ಶೃಂಗೇರಿ ಸ್ವಾಮಿಯವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಅವರು ಭಕ್ತರ ಸಂಕಲ್ಪವನ್ನು ಈಡೇರಿಸ್ತಾನೆ, ಸಂಕಲ್ಪ ಸೇವಾ ಉಮಾಮಹೇಶ್ವರ ಅಂತ ಹೇಳಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಸಾವಿರದ ನೂರು ವರ್ಷದ ಹಿಂದಿನ ಇತಿಹಾಸ ಇರಲಿಕ್ಕಾಗಿ ಈ ಜಾಗಕ್ಕೆ ಅಷ್ಟು ಮಹತ್ವ ಉಂಟು. ಇದನ್ನು ಈ ಲಿಂಗನೂ ಹಾಗೆಯೇ, ಮೂಲ ಲಿಂಗ ಸಿಗಲಿಲ್ಲ ನಮಗೆ. ಪಾಣಿಪೀಠ ಇತ್ತು ಮತ್ತು ಶಿಲಾಶಾಸನ ಇತ್ತು. ಇದನ್ನೆಲ್ಲ ನೋಡಿಕೊಂಡು ಈ ಬಿಲ್ಡಿಂಗ್ ಶಿಥಿಲವಾದ್ದನ್ನು ನವೀಕರಿಸಿ ಇದನ್ನು ನೇಪಾಳದಿಂದ ತಂದಿದ್ದಾರೆ. ಈ ಲಿಂಗದಲ್ಲೂ ಮಹತ್ವ ಉಂಟು. ಬಾಣಲಿಂಗ ಅಂತೇಳಿ ಕರೀತಾರೆ. ಸಾಲಿಗ್ರಾಮ ಶಿಲೆ ಇದು. ಇಲ್ಲಿ ತ್ರಿಕಾಲ ಪೂಜೆ ನಡೀತದೆ. ಶಿವನಿಗೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಸಲ ಅಭಿಷೇಕ ಆಗ್ತದೆ. ಮಧ್ಯಾಹ್ನ ಒಂದು ಎಂಟು ವರ್ಷ ಊಟ ನಡೆದಿತ್ತು, ಭಕ್ತರಿಗೆ ಬಂದವರಿಗೆಲ್ಲ ಊಟ ಆಗ್ತಿತ್ತು. ಅದು ಈ ಕೊರೋನಾ ನಿಮಿತ್ತ ಊಟನೂ ಬಂದಾಗಿದೆ. ಈಗ ಶೃಂಗೇರಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಇನ್ನು ಮುಂದೆ ಅಭಿವೃದ್ಧಿ ಇನ್ನೂ ಬಹಳ ಆಗಲಿಕ್ಕುಂಟು. ಇನ್ನು ಯಾವಾಗ ದೇವರು ಕೈ ಹಿಡ್ಕೊಳ್ತಾನೆ ಗೊತ್ತಾಗಲ್ಲ. ಸ್ವಸ್ತಿ.